ಟ್ಯೂಷನ್ಗೆ ನಮಗೆ ಬೇರೆ ದೇಶದಿಂದ ಬಂದು ಸುತ್ತ ಡಾಕ್ಟ್ರು ಎಲ್ಲ ಚೆನ್ನಾಗಿ ಹೈಯರ್ ಎಜುಕೇಶನ್ ಮಾಡಿರೋರೆಲ್ಲ ಸುತ್ತ ಕೂತ್ಕೊಬಿಟ್ಟು ನನ್ನ ಮಧ್ಯೆ ಕುಣ್ಸ್ಕೊರೋರು.
ಆಯ್ತು, ಬಾ ಕೊಯ್ಯ ಓದಿಲ್ಲ.
ನನಗೆ ಹೇಳ್ಕೊಟ್ಟು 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 ನಾನು ಎಲ್ಲ ಬುದ್ಧಿ ಕಲ್ತ್ಕೊಬಿಟ್ಟೆ.
ಹಾಯ್, sakkarenadukempa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಳೆ ಬೇರೆ ಹನಿತಾನೇ ಇದೆ. ಮಧ್ಯಾಹ್ನನೇ ಏನು ಹೊಲ್ತಕ್ಕೆ ಹೋಗಿಲ್ಲ ಇವತ್ತು. ಅಂದರೆ ಅತಿ ಹೆಚ್ಚಾಗಿ ಸಿಕ್ಕಾಪಟ್ಟೆ ಕಾಮೆಂಟು ಬರ್ತಾ ಇರೋದ್ರಲ್ಲಿ ನಿಮ್ಮ ಮಿಸ್ಸಸ್ ಜೊತೆ ವೀಡಿಯೋಸ್ ಮಾಡಿ ಮಾಡಿ ವೀಡಿಯೋಸ್ ಮಾಡಿ ಜಾಸ್ತಿ ತುಂಬ ಇಷ್ಟ ಬ್ಲಾಗ್ಸು ಅಂತ. ಯಾದಗಿರಿ ಆದ್ರೂ ನಮ್ಮದು ಮಂಡ್ಯ ಭಾಷೆ ಕೇಳೋಕ್ಕೆ ಚಂದ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ಯು ಕೆ ಅಂತ thank you thank you. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ. ಫೋನ್ ಬೇರೆ ಬರ್ತದೆ. ಹಲೋ, ಹೇಳು ಮಗ. ಹಾಂ, ಎಲ್ಲಿ ಹೊಲ್ತವು? ಯಾರ್ಯಾರು? ಓ, ಚಿಕನ ಮಟನ? ಓ, ಎರಡುವೆ. ಯಾರು ದುಡ್ಡು ಹಾಕ್ತಾರ? ಯಾರು? ಎಣ್ಣೆ ಅದ್ಯಾಕ್ಲೆ ಎಲ್ಲಿ ಬಿಡ್ತದೆ? ಹಾಂ ಹಾಂ, ಆಲ್ ಡ್ರಿಂಕ್ಸಾ ಬಿಯರು?
ಎಲ್ಗೋದಿ, ಏನ್ ತಿನ್ನಕ್ ಹೋದಿ ಅಂತವ?
ಲೋಯ್ ಸುಮ್ಮನಿರು.
ಯಾ ಓದ್ಗಿದೀಯ ತಿನ್ನಕ್ಕೆ?
ಏನ? ಹಾಂ, ಬಿಯರು. ಏ, ನನಗೂ ಬಾಯಿ ಕೆಟ್ಟಾಗದೆ ಸುಮ್ಮನೆ. ಎರಡು ತಿಂಗಳಿಂದ ಬರೀ ಮಾತ್ರೆ ನುಂಗಿ ನುಂಗಿ ಚಿಕನ್ ಮಟನ್ ತಿಂದೇ ಇಲ್ಲ. ಎರಡು ತಿಂಗಳಿಂದ ಎಣ್ಣೆನೇ ಹೊಡೆದಿಲ್ಲ ಕಣ. ಹ್ಞೂ, ಕೇಳ್ತೀನಿ, ಇವಳು ಕಳಿಸ್ತಾಳೆ. ಏನಿಲ್ಲ, ನಾನು ಹೇಳ್ತೀನಿ, ಹಂಗೇನಿಲ್ಲ ಕಣ. ಆತಾಗ ಆದಂಗಲ್ಲಿ ಇವತ್ತು ತಿಂದೇ ಬಿಡ್ತೀನಿ. ಎಲ್ಲಿ ಮಿಸಿನ್ ಮನೆ ತಬಾ ಎರೆವಲ? ಹಾಂ, ಸರಿ, ನೋಡ್ತೀನಿ ಹೆಂಗೆ ಇವಳೇನಾರ ಕೂಸ್ಬಿಟ್ಟಾಳೆ ಹೆಂಗೆ ನೋಡಮ್ಮ. ಹಾಂ, ಸರಿ ಸರಿ, ಆಯಿತು.
ಎಲ್ಗೋದಿ ಅಂತ ಏನ್ ತಿಂದಿ?
ಏಯ್, ಪಾರ್ಟಿ ಮಾಡ್ತಾಯಿದಾರಂತೆ ಹೊಲ್ತವು.
ಇನ್ನು ಎರಡ್ ಮೂರ್ ತಿಂಗಳು ಏನು ತಿನ್ಬೇಡ ನೀನು.
ಅಯ್ಯೋ, ಈ ಬುಟ್ಟೆ ಎರಡು ತಿಂಗಳಾಗದೆ.
ಇಲ್ಲ ಇಲ್ಲ ಬೇಡ, ಓದ್ಗಿದೀಯೇ.
ಹ್ಞೂ, ಬಾಯಿ ಬಾಯಿ ಕೆಟ್ಟೋಗದೆ, ಸುಮ್ಮನಿರು.
ಹಾ ಹ್ಞೂ, ಕೆಟ್ಟೋಗದೆ ಅನ್ಬಿಟ್ಟು.
ಹ್ಞೂ, ಒಂಚೂರು ಏನಾರ ತಿನ್ಕೊಬಂದ್ಬಿಡ್ತೀನಿ. ನೀನು ಅವ್ರದ್ದು ಕಲೆ ದುಡ್ಡು, ಎಣ್ಣೆ ದುಡ್ಡು ಎಲ್ಲ ಅವ್ರದೆಯಾ?
ಹಾ, ಅದಕ್ಕೆ ಪುಸ್ಕಟೆ ಸಿಗ್ತದೆ ಅನ್ಬಿಟ್ಟು ಮೈ ಮೇಲೆ ಹೇಳ್ಕೊ ಬರೋಕೋದ.
ಹ್ಞೂ, ಪುಕ್ಸಟೆ. ಹ್ಞೂ, ಪುಕ್ಸಟೆ ಅಂತ ಏನು ಎರಡು ತಿಂಗಳಾಗದೆ ನನಗೂ. ಏನು ನೀವು ವಾರ ತಿಂದ ಇಲ್ವ? ವಾರ ವಾರಕ್ಕೂ ನನಗೆ ಬಾಯಿ ಕೆಟ್ಟಾಗದೆ, ತಿನ್ಕೊಬತ್ತೀನಿ.
ಅಯ್ಯೋ ರೀ ಯಪ್ಪ, ಓದ್ಕಿದಿ ತಿನ್ಲೇ ಬೇಡ ನೀನು.
ಲೇ, ಎರಡೇ ಪೀಸ್ ಚಿಕನು, ಎರಡೇ ಪೀಸು ಚಿಕನ್ ತಿನ್ನೋದು.
ನೀನು ಎರಡು ತಿಂಗಳು ನೀನು ತಿಂದೇ ಬೇಡ.
ಒಂದು ಎರಡು ಪೀಸ್ ಮಟನ್ ತಿಂತೀನಿ ಅಷ್ಟೇ. ಒಂದು ಇಷ್ಟಿಷ್ಟು ತಿಂದ್ಬಿಟ್ಟು ಒಂದು ಎರಡೇ ಎರಡು ಬಿಯರ್ ಕುಡಿತೀನಿ. ಆ ಡ್ರಿಂಕ್ಸು ಕುಡಿಕಿಲ್ಲ ನಾನು.
ಹ್ಞೂ,
ಒಂದೆರಡು ಬಿಯರ್ ಕುಡ್ಕೊಂಡು ಒಂದು ಎರಡು ಪೀಸ್ ಚಿಕನ್, ಒಂದೆರಡು ಪೀಸ್ ಮಟನ್ ತಿನ್ಕೊಂಡು ಬರ್ತೀನಿ ಅಷ್ಟೇ. ಮಳೆ ಬೇರೆ ಒತ್ನಂತೆ ಉದುರ್ತಾ ಅದಲ್ಲಪ್ಪ. ಹೊಲ್ತಕ್ಕೆ ಹೋಗೋ ಗೇಮೇ ಮಾಡುವಂಗೂ ಇಲ್ಲ, ಏನೂ ಇಲ್ಲ. ಬರ್ತದೆ ಒಂದು ಮೈ ಸಗಣಿ ನೀರು ಹಾಕ್ದಂಗೆ ತಾರಿಸ್ತದೆ, ಹೋಯ್ತದೆ. ಬರ್ತದೆ ಒಂದು ಮೈ ರೋಡೆಲ್ಲ ತಾರಿಸ್ತದೆ, ಹೋಯ್ತದೆ. ಹಿಂಗೆ ಏನಂತ ಹೊಲಗಳು ಅದಾಗೋದು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಒಡ್ನಲ್ಲಿ ಹಿಂಗೆ ಅನಿತಾ ಇರ್ತದೆ.
ಅವೆಲ್ಲ ಗೊತ್ತಿಲ್ಲ ನನಗೆ. ಹೊಟ್ಟಿಂದ ಆಚ್ಕೋಗು, ಏನಾರ ನಿನಗೆ ಮಾಡ್ತೀನಿ ನಿನಗೆ.
ಲೋ, ಹೇಳ್ನಿಲ್ವಾ?
ಹೋಗ್ಬೇಡ ನೀನು,
ಏ, ಹಿಂಗೆ ಹೋಗಿ ಬತ್ತಾರದೆ ಹಿಂಗೆ ಹೋಗಿ.
ಬೇಡ, ಹೋಗ್ಬೇಡ, ತಿನ್ಲೇ ಬೇಡ ನೀನು.
ಹಾಂ, ಸುಮ್ಮನೆ ಡೌ ಮಾಡ್ದೆ ಕಣ. ಇನ್ನೂ ಎರಡು ತಿಂಗಳು ಏನೋ ಅವೇನೋ ಮುಟ್ಟುವಂಗಿಲ್ಲ, ನಾನ್ ವೆಜ್ ಆಗಲಿ ಎಣ್ಣೆ ಆಗಲಿ. ಆಮೇಲೆ ಕಮೆಂಟು ಸಿಕ್ಕಾಪಟ್ಟೆ ಅದ್ಭುತವಾದಂಥ ಕಮೆಂಟ್ಗಳು ಬರ್ತಾಯಿದ್ದಾವೆ. ಅಂದರೆ ಫ್ಯಾಮಿಲಿ ಜೊತೆ ಅತಿ ಹೆಚ್ಚಾಗಿ ನಿಮ್ಮ ಮಿಸ್ಸಸ್ ಜೊತೆ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಇವತ್ತು ವಿಶೇಷವಾಗಿ ಏನಪ್ಪ ಅಂತಂದರೆ ಆ ಕಮೆಂಟ ಅವಳ ಬಾಯಿಂದ ಓದಿಸ್ತೀನಿ, ನೀವು ಕೇಳಿ ಹೆಂಗೆ ಓದ್ತಾಳೆ ಅಂತ ಅಂದ್ಬಿಟ್ಟು. ಸಖತ್ತಾಗಿ ಓದ್ತಾಳೆ. ಏ, ಅವಳು ಯಾರಲೇ ಬೈಲಿ ಬಂದಾ?
ನೀವೇನೋ ಪ್ರೀತಿಯಿಂದ ಕಮೆಂಟ್ ಮಾಡಿದಿರೋ, ನೋಡಮ್ಮ, ಏಳು ಒಂದು ಸ್ವಲ್ಪ ಓದ್ಬಿಟ್ಟು ಖುಷಿ ಪಡಲಿ. ಓದ್ಸುಮ. ಇದೇನು ಓದ್ಲೆ?
ಹ್ಞೂ
ಇದೇನು ಓದ್ಲೆ?
ಇಂಗ್ಲೀಷ ಕನ್ನಡ ಗೊತ್ತಾಗ್ತದೆ.
ಕನ್ನಡಕನ ಓದು, ಇಂಗ್ಲೀಷಲ್ಲ.
ಏ ಅಣ್ಣ ಜೋರಾಗಿ
ಜೋರಾಗಿ ಓದು. ಹಾಂ,
ಏನು ಸಿ
ಏನ
ಅದು ಹಾಕ್ಬೇಡ ಬಿಡು.
ಹೇಳು ಇಲ್ಲಿ ಆಯಿತು ಅಣ್ಣ, ಮುಂದೆ ಕೇಳು.
ಇಲ್ಲ
ಏ ಹಾಂ ಹಾಂ, ನಿನ್ಗೆ ಹೆಂಗೆ ಓದಕ್ಕೆ ಬರ್ತದೆ ಹಂಗೆ ಓದು.
ಏ ಹ್ಞೂ ತಪ್ಪು ತಪ್ಪು ಓದ್ಬಿಡ್ತಾರೆ ಹಂಗಂದ್ರೆ.
ಆಯಿತು ಆಯ್ತು, ತಪ್ಪು ತಪ್ಪು ನಾನು ಸರಿಯಾಗಿ ಓದ್ತೀನಿ, ಆಮೇಲೆ ಓದು.
ಹಾಂ, ಇಲ್ಲ ಇಲ್ಲ, ಹಾಂ,
ಹಾಂ, ಓದ್ಲೆ ಅಲ್ಲಿ ಏನಂತ ಕನ್ನಡಕನ ಓದ್ಲೆ.
ಕನ್ನಡನೇ ಸರಿ.
ಹಾಂ
ಏನು ತಡಿ.
ಹಾಂ
ಸಿನ್ಸಿಯರು ನಿಮ್ಮ ಮಾತು ಕೇಳೋದಕ್ಕೆ ಒಂದು ಚಂದ ಅಣ್ಣ, ಹೀಗೆ ಮಾತನಾಡಿಕೊಳ್ಳಿ, ಚೆನ್ನಾಗಿದೆ.
ಹಾಂ, ಸಿನ್ಸಿಯರು. ಹಾಂ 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 ಹಾಂ, ತಾಡು, ಆಮೇಲೆ ಇನ್ನೊಂದು ಓದು. ಏ ಇನ್ನು ಇದು ಇನ್ನು ಇದು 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 ಲಾಸ್ಟ್ನೇದು, ಅದು ಕನ್ನಡ ಕನ, ಇಂಗ್ಲೀಷ್ ಓದಿಸ್ತಾ ಇಲ್ಲ.
ಕನ್ನಡ ಗೊತ್ತು ಕಣ, ಅದು ವಿಡಿಯೋ ಮುಂದ್ಬಿಟ್ರೆ ಹೇಳೋಕೆ ಒಂಥರ ಆಯ್ತು.
ಹಾಂ, ಇದೋದು. ಹಾಂ, ಏನೂ ಇಲ್ಲ ಇಲ್ಲಿ ಕಣ ಹೇಳು, ವಿಡಿಯೋ ಮುಂದ್ಗಡೆ ಯಾಕೆ ಹಿಂದ್ಗಡೆ ಕಣ.
ಹಾಂ, ತಡಿ ಆಯಿತು.
ಹಾಂ, ಇದು ಕನ್ನಡನೇ ಕಣ ಓದು.
ಓದ್ತೀನಿ ಆಯ್ತು, ಸುಮ್ಮನೆ ಇರೋ.
ಹಾಂ
ನೀವು ಮಾತನಾಡುವ ಭಾಷೆ ಇಷ್ಟ ಆಗುತ್ತೆ.
ಹಾಂ ಹಾಂ
ಇದಕ್ಕೊಂತಡಿ ಇದಕ್ಕೊಂಥರನೇ
ಹಾಂ
ನೋಡುತ್ತೇನೆ.
ಹಾಂ
ಮನಸ್ಸು ತಡಿ ಮನಸ್ಸಿಗೆ ಸಮಾಧಾನ ಆಗುತ್ತೆ.
ಹಾಂ ಹಾಂ, ಪರವಾಗಿಲ್ಲ, ಚೆನ್ನಾಗಿ ಓದಿದೆ.
ಅದು ಅದೊಂದು ಮಿಸ್ಟೇಕ್ ಆಯಿತು.
ಇಂಗ್ಲೀಷ್ ಓದಕ್ಕೆ ಬರೀಕಿಲ್ವಾ?
ಹ್ಞೂ, ಇಂಗ್ಲೀಷ್ ಬರೀಕಿಲ್ಲ, ಸುಮಾರಾಗಿ ಬರೀಕಿಲ್ಲ ನಾನು,
ಸುಮಾರಾಗಿ ಓದು ನೋಡಮ್ಮ ಇಲ್ಲೊಂದು ಇಂಗ್ಲೀಷ. ಹಾಂ, ಸುಮಾರಾಗೂ ಬರೀಕಿಲ್ವಾ?
ಕೂಡ್ಸೋಕ್ಕೆ ಬರೀಕಿಲ್ಲ, ಸ್ಪೆಲ್ಲಿಂಗ್ ಕಂಡುಹಿಡಿತೀನಿ, ಕೂಡ್ಸೋಕ್ಕೆ ಬರೀಕಿಲ್ಲ.
ಹಾಂ ಹಾಂ, ಡಾಲಿ ಚಿರು ಅವರೇ, ಡೈಲಿ ವಿಡಿಯೋ ಮಾಡಿ ಅಣ್ಣ, ಬಿಡಬೇಡಿ.
ಅಲ್ಲೆಲ್ಲ ನೋಡಲಿ ಅಂತ ಇಂಗ್ಲೀಷ್ ಬರೀಕಿಲ್ಲ ಅಂತ ನೀನು.
ಡಾಲಿ ಚಿರು ಅವರೇ, ಡೈಲಿ ವಿಡಿಯೋ ಮಾಡಿ ಅಣ್ಣ, ಬಿಡಬೇಡಿ ಅಣ್ಣ. ಅಕ್ಕ super, super Kempanna, super family ಅಂತ ಕಮೆಂಟ್ ಮಾಡಿದ್ದಾರೆ, thank you. ಆಮೇಲೆ ಇದೋದು ನಿನ್ನ ಬಗ್ಗೆ, ಇದು ಲಾಸ್ಟ್ನೇದು,
ಸೂಪರ್ ಕೆಂಪಣ್ಣ ಫ್ಯಾಮಿಲಿ ಅಂತ.
ಅದ್ರ ಕೆಳಗಡೆದು
ತಡಿ
ಕನ್ನಡ ಕನ್ನೋದು
ಓದ್ತೀನಿ, ಸುಮ್ಮನೆ ನೀನು.
ನೋಡಿಲ್ಲಿ ಹೆಂಗೆ ಹೊಡಿತಾವಳೆ ಅಂತ. ಎಲ್ಲ ಓದು ಕನ್ನಡ ಕಾಮೆಂಟು, ನಿಮ್ಮ ಕಾಮೆಂಟು ಓದಿ ಅಂತಂದರೆ ಹೊಡಿತಾವಳೆ. ಹಾಂ ಹಾಂ ಹ್ಞೂ
ನಿಮ್ಮ ಹೆಂಡತಿ ತುಂಬ ಒಳ್ಳೆಯವರು, ಯಾವಾಗಲೂ ನೋಡಿಕೊಳ್ಳಿ.
ಹಾಂ ಹಾಂ
ಖುಷಿಯಾಗಿತ್ತು ಆಗಿತ್ತು ಖುಷಿಯಾಗಿತ್ತು.
ಹಾಂ, ಇದು ಓದ್ಬಿಡು ಆಯಿತು, ದೊಡ್ಡ ಕಾಮೆಂಟು ಇದು ಲಾಸ್ಟ್ನೇದು. ಹಾಂ
ಅಣ್ಣ, ನಾವು ಉತ್ತರ ಕರ್ನಾಟಕದ ದಂಪತಿ. ನಿಮ್ಮ ತಪ್ಪ
ಹಾಂ ಹಾಂ, ಕನ್ನಡ ಕನ್ ಓದ್ಲೇ.
ಓದ್ತೀನಿ ಸುಂದರ ಆಯ್ತು. ನೀನು ತಪ್ಪಾಗಿ ಓದಿರೋ ಹಾಕ್ಬೇಡ ಆಯ್ತಾ?
ಹಾಂ
ಹಾಂ, ತಡಿ ಓದ್ತೀನಿ.
ಬೇಡ, ಫಸ್ಟಿಂದ ಓದ್ಬೇಕಾ?
ಹಾಂ.
ಹ್ಞೂ. ಅಣ್ಣ, ನಾವು ಉತ್ತರ ಕರ್ನಾಟಕದವರು. ನಿಮ್ಮ ಬ್ಯಾಂಕಾ ಏನ್ರಿ ಅದು
ಹ್ಞೂ, ಏನ ಮುಂದಕ್ಕೆ ಓದು.
ತುಂಬ ಇಷ್ಟ ನನಗೆ.
ಹ್ಞೂ,
ನಿಮ್ಮ ಮಾತು ಕಾಮಿಡಿ ತುಂಬ ಚೆನ್ನಾಗಿದ್ದ ಚೆನ್ನಾಗಿ ತಡಿ ಹೇಳ್ತೀನಿ. ಮಾತನಾಡುತ್ತೀರಾ, ಚೆನ್ನಾಗಿ ಮಾತನಾಡುತ್ತೀರಾ ಅಣ್ಣ ನೀವು.
ಪರವಾಗಿಲ್ಲ. ಎಷ್ಟನೇ ಕ್ಲಾಸು?
ಹತ್ತನೇ ಕ್ಲಾಸ್ ಓದೋದು.
ಹತ್ತನೇ ಕ್ಲಾಸು. ಹಾಂ, ಇದು ನಿಂದು, ನಿನ್ನ ಹೊಗಳಿರೋದೆಯಾ.
ಕನ್ನಡ.
ಹಾಂ, ಪ್ರಿಯಾ ಕುಮಾರ್ ಅವರೇ ಈಗ ನಿಮ್ಮ ಕಾಮೆಂಟ್ ಓದ್ತಾ ಇದ್ದಾರೆ. ಮೈ ಅರ್ಧೋಗಿರೋ ಅಂಗಿ, ಅರ್ಧ ಅಂಗಿ, ಸಾರಿ ಅರ್ಧ ಅಂಗಿ. ಹಾಂ ಹಾಂ, ಕೆಳಗಡೆದು ಇದು ಇದು
ಮೇಲ್ಗಡೆದು. ನಿಮ್ಮ ಮಾತು ಕೇಳಿ.
ಜೋರಾಗಿ ಓದ, ಅಲ್ಲಿ ಕೇಳಿಸ್ಬಾರ್ದ.
ತಡಿ ತಡಿ.
ಮೊದಲು ಓದ್ಕೊಬಿಡ್ತಾವಳೆ,
有人，
ಮೊದಲು ಮೊದಲು ಮನ್ಸಲ್ಲಿ ಓದ್ಕೊಬಿಡ್ತಾವಳೆ ಕಾಮೆಂಟ್ ಓದು, ಆಮೇಕೆ ಓದಕ್ಕೆ ಬರ್ತಾ ಇರೋದು. ಹಾಂ ಹಾಂ, ಹೇಳಾಯ್ತು. ಹಾಂ, ಓದು.
ಅಲ್ಲಿ ಇದ್ದಿರ್ತಾವಲ್ಲ, ಕುಡಿಸ್ಬಿಡ್ತಾನೆ, ಹೇಳ್ತಾನೆ ಚೆನ್ನಾಗಿ.
ಹಾಂ
ನಿಮ್ಮ ಮಾತುಗಳಿಗಿಂತ ಅಕ್ಕನ ಮಾತು ತುಂಬ ಚೆನ್ನಾಗಿ ಆಗಿದೆ ಆಗುದೇ ಅದೇನು ಗಾಣೆ.
ಹಾಂ ಹಾಂ
ತಡಿ ಆಯಿತು, ಫಸ್ಟಿಂದ ಓದ್ತೀನಿ.
ಹಾಂ ಹ್ಞೂ ಹಾಂ, ಅದು ದೋಸೆ ಹಿಂಗೆ ಮಾಡ್ಬಿಟ್ಟು ತೆಗೆದು ಎಸ್ಬಿಟ್ಟು ಅದು ಸೀಕಾಬಿಡ್ತು ಅಂತ ದೋಸೆ ಅಲ್ವಾ, ತೆಗೆದು ಎಸ್ಬಿಟ್ಟು ಕಟ್ ಮಾಡ್ಬಿಡ್ತೀನಿ.
ಇದಕ್ಕೆ ಇದು ಮಾಡಿಬಿಡು ಆಯಿತಾ? ಹ್ಞೂ. ಅಲ್ಲ, ಎರಸರ್ ಮಾಡಿಬಿಡು, ಕಟ್ ಮಾಡಿಬಿಡು ಆಯಿತಾ?
ಆಯಿತು, ಕಟ್ ಮಾಡ್ಬಿಡ್ತೀನಿ.
ಹ್ಞೂ, ಚೆನ್ನಾಗಿ ಓದಿರೋದ.
ಚೆನ್ನಾಗಿ ಓದಿರೋದು ಹಾಕ್ಬೇಕಾ?
ಹ್ಞೂ, ಅಲ್ಲ ಹಂಗೆ ಹಾಕ್ಬಿಟ್ಟಿಗೆ.
ಆಯಿತು. ಹಾಂ, ಇದು ನಿನ್ನ ಹೊಗಳಿರೋದೇ ಯಾಕನ.
ಹ್ಞೂ, ಕೆಳಗಡೆ ಓದ್ಬೇಕಾ ಈಗ ಅಲ್ಲಿಯ?
ಹಾಂ, ನಿ ಹಾಂ, ಲಾಸ್ಟ್ನೇದು
ಬುದ್ಧಿ
ಅಲ್ಲಿ ಅದಕ್ಕೆ ಮೊದಲು ಬರ್ದಿರೋದು ಅಲ್ಲೇಯ ಇಲ್ಲಿಯ ಬುದ್ಧಿ ಇರೋ ಅಂತ ಆಯ್ತಲ್ಲ, ಅದಕ್ಕೆ ಮೊದಲು ಬರ್ದಿರೋದು ಇಂಗ್ಲೀಷು ಬರೀಕಿಲ್ವಾ?
ಎದಿದು? ಹಾಂ, ಇಂಗ್ಲೀಷ್ ಬರೀ.
ಆಯಿತು, ನಾನೇ ಹೇಳ್ತೀನಿ ಇಂಗ್ಲೀಷ ನಿಮ್ಮಂತ.
ಹ್ಞೂ, ಬುದ್ಧಿ ಇರುವ
ಮುಂದೆ ಕೇಳು. ಹಾಂ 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 ಹಾಂ
ಗಂಡ ಇಂಗ್ಲೀಷ್ ಅದೇ ಅದೇನೋ ಓದ್ಬಿಡು.
ಹಾಂ, ಸಿಗೋಕೆ. ಹಾಂ
ನಿಮ್ಮ ಹೆಂಡತಿ ಪುಣ್ಯ.
ಹಾಂ ಹಾಂ, ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾಂ,
有人。
ಗೊತ್ತಾಯಿತು ಕಾಮೆಂಟಲ್ಲಿ ನನಗೆ. ಹಾಂ, ಇದು ಹಿಂಗೆ ಇದು ಇಂಗ್ಲೀಷು.
ಇಂಗ್ಲೀಷು ಯಾಕಂಗೆ ಇದು ಮಾಡಿದಿ ನನ್ನ ಕೈಲಿ ಅಂತ.
ಹಾಂ, ಇದು ಇಲ್ಲಿ ಇದು ಅದು.
ನಿಮ್ಮ ಹೆಂಡತಿ ನಿಜವಾಗಲೂ ತುಂಬ ಒಳ್ಳೆಯವರು. ನೀವು ನೀವು ಏನು ಅಂದರೆ ನಾ ನನಗೆ ಈ ಥರ ಹೀಗೆ ಖುಷಿಯಾಗಿರಿ, ಹೀಗೆ ವಿಡಿಯೋ ಮುಂದುವರಿಸಿ ಅಣ್ಣ.
ಹಾಂ,
ತಡಿ ಹೇಳ್ತೀನಿ. ಹೀಗೆ ವಿಡಿಯೋ ಮುಂದುವರಿಸಿ ಅಣ್ಣ.
ಕೆಳಗಲ್ದು
ಕೇಳ್ಬೋದು ಎಲ್ಲನೂ ಓದ್ಬೇಕಾ?
ಉಂಕನ್ ಓದೋ, ಪ್ರೀತಿಯಿಂದ ಕಾಮೆಂಟ್ ಮಾಡಿರ್ತಾರೆ, ಎಲ್ಲ ಓದ್ಬೇಕನ.
ಕೆಂಪಣ್ಣ ನಮ್ಮೊಂದಿಗೆ ಯಾವಾಗಲೂ ಯಾವ ಕೆಂಪಣ್ಣ ನಮ್ಮ ಥೂ ತಡಿ ಓದ್ತೀನಿ. ಕೆಂಪಣ್ಣ ನಮ್ಮೊಂದಿಗೆ ಯಾವಾಗಲೂ, ಆದರೆ ಮಂಡ್ಯ ಭಾಷೆ ಕೇ ತಡಿ ಕೇಳಕ್ಕೋ ಥೂ ಇದು ಬತ್ತು ತಿರ್ಗಾ ನನಗೆ ಒತ್ತು ಕೇಳೋಕೆ ಚಂದ.
ಆಮೇಲೆ ಮುಂದಕ್ಕಿರೋದು all the best, all the best K A thirty three.
ಫಸ್ಟಿಂದ ಓದ್ಬಿಡೋಣ. ಹ್ಞೂ ಅವಾಗ ಇಂಟ್ರೆಸ್ಟೇ ಇರಲಿಲ್ಲ ನಮಗೆ ಓದೋಕ್ಕೆ, ನಿಜವಾಗ್ಲೂ ಇಂಟ್ರೆಸ್ಟ್ ಇರಲಿಲ್ಲ.
ನಾನು ಹತ್ತನೇ ಕ್ಲಾಸ್ ಫೇಲೆಯ, ಇವಳು ಮಾತ್ರ ಫೇಲಲ್ಲ, ನಾನು ಹತ್ತನೇ ಕ್ಲಾಸ್ ಫೇಲೆಯ.
ಅಂದರೆ ಇಂಟ್ರೆಸ್ಟೇ
ಆದರೆ ನಮ್ಕಿಂತ ಟಾಪರು topper ನಮ್ಕಿಂತ ಟಾಪರು.
有人，
ನಮ್ಮ ಕುತ್ಕ ಹೇಳ್ಕೊಡೋರೇ ಇರಲಿಲ್ವಲ್ಲ ಮನೇಲಿ.
ಹೇಳ್ಕೊಡೋರೇ ಇರ್ನಿಲ್ವಂತೆ
ನಾವು ಹೆಂಗೆ ಬರಿಬೇಕು ಓದ್ಬೇಕು ಅನ್ಸೋದು ನಮಗೆ.
ನಮಗೂ. ಇದು ಅಮೇರಿಕದಿಂದ, ಸ್ವಿಟ್ಜರ್ಲ್ಯಾಂಡಿಂದ, ಆಸ್ಟ್ರೇಲಿಯಾದಿಂದ ಟ್ಯೂಷನ್ಗೆ ಬರ್ತಿದ್ರು.
ಹ್ಞೂ ಓಯ್ ನಿಮ್ಮಪ್ಪ ಓದಿರ್ಲಿಲ್ವೇನ ರೀ?
ಟ್ಯೂಷನ್ಗೆ ನಮಗೆ ಬೇರೆ ದೇಶದಿಂದ ಬಂದು ಸುತ್ತ ಡಾಕ್ಟ್ರು ಎಲ್ಲ ಚೆನ್ನಾಗಿ ಹೈಯರ್ ಎಜುಕೇಷನ್ ಮಾಡಿರೋರೆಲ್ಲ ಸುತ್ತ ಕೂತ್ಕೊಬಿಟ್ಟು ನನ್ನ ಮಧ್ಯೆ ಕುಣ್ಸ್ಕೊರೋರು.
ಆಯ್ತು, ನಮ್ಮಯ್ಯ ಓದಿರ್ಲಿಲ್ಲ
ನನಗೆ ಹೇಳ್ಕೊಟ್ಟು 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 ನಾನು ಎಲ್ಲ ಬುದ್ಧಿ ಕಲ್ತ್ಕೊಬಿಟ್ಟೆ.
ರೀ. ನಮ್ಮಯ್ಯ ನಮ್ಮಯ್ಯ ಹೇಳ್ಕೊಡ್ತಿರ್ಲಿಲ್ವಾ?
ಇವಳಿಗೆ ಯಾರೋ ಹೇಳ್ಕೊಡೋರು ಇರ್ನಿಲ್ವಂತೆ.
ನಮ್ಮಯ್ಯ ಹೇಳ್ಕೊಡ್ತಿರ್ಲಿಲ್ವಾ?
ಓ ಹ್ಞೂ ಅವು ಅಯ್ಯ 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 I I S ಮಾಡಿದ, ಹೇಳ್ಕೊಡ್ತಿದ್ದ.
ಹಾಂ, ನಮ್ಮಯ್ಯ ಓದ್ತಿರ್ಲಿಲ್ವಾ? ನಿಮ್ಮಪ್ಪ ಓದಿರ್ಲಿಲ್ವಾ?
ಅಯ್ಯ I A S ಮಾಡಿದ.
ಅಯ್ಯ ಸಲ ಅವಾಗ ಬರೀ ನಾಲ್ಕನೇ ಕ್ಲಾಸ್ ಓದಿದ್ರೇನೆ ಅವರು ಎಸ್ ಎಲ್ ಸಿ ಓದಿರೋದಂಗೆ.
ಹಾಂ, ಹ್ಞೂ ನಾಲ್ಕನೇ ಕ್ಲಾಸ್ ಓದಿದ್ರೆ ಓ ಡಿ ಸಿ ಕೆಲಸ ಸಿಕ್ತಿತ್ತಂತ ಆಗ.
ಹಾಂ, ಅಲ್ಲ, ಆಗ ಬರೀ ನಾಲ್ಕನೇ ಕ್ಲಾಸ್ ಓದಿಸಿದ್ರೆ ಸಾಕು ಅವಾಗ.
ಡಿ ಸಿ ಕೆಲಸ ಆಗ ನಾಲ್ಕನೇ ಕ್ಲಾಸ್ ಓದಿದ್ರೆ.
ಬರೀ ಎಸ್ ಎಲ್ ಸಿ ಓದಿದ್ರು ಸಾಕು.
ಈಗ ಎಷ್ಟನೇ ಕ್ಲಾಸ್ ಓದಬೇಕು?
ಈಗ ಏನೇನೋ ಓದಿರ್ಬೇಕು, ಡಿಗ್ರಿಯೋ ಹ್ಞೂ ಡಿಗ್ರಿಯೋ ಅಯ್ಯೋ ಇಂಜಿನಿಯರು ಏನೇನಾರು ಓದಿರ್ಬೇಕು.
ಏನೇನು ಅಂತಂದರೆ ಎ ಬಿ ಸಿ ಡಿ ಎಲ್ಲ ಓದಿರ್ಬೇಕು. ಡಿಗ್ರಿ ಓದಿದ್ರೆ ಕೆಲಸ ಆಗೋಯ್ತದೆ, ಓದ್ಬಿಟ್ರೆ ಕೆಲಸ ಸಿಕ್ಬಿಡ್ತದೆ.
ಹ್ಞೂ ಸುಮ್ಮ ಸುಮ್ಮನೆ ಸಿಗಿಕ್ಕಿಲ್ಲ ಈಗ.
ಹಾಂ, ಸುಮ್ಮ ಸುಮ್ಮನೆ ಸಿಗಿಕ್ಕಿಲ್ಲ ಸಿಗಿಕ್ಕಿಲ್ಲ.
ಎಸ್ ಎಲ್ ಸಿನೂ ಏನು ಮಾಡೋಕ್ಕಲ್ಲ. ಅದೇ ಒಂದು ನರ್ಸಿಂಗ್ ಒಂದಕ್ಕೆ ಏನಾರು ಸಿಗ್ಬೋದೇನೋ,
ಸೆಕೆಂಡ್ ಪಿ ಯು ಸಿ ಓದಿದ್ರೆ ಸೆಕೆಂಡ್ ಪಿ ಯು ಸಿಗೆ ಏನಾರ ಸಿಕ್ಬಿಟ್ಟದಾ?
ಸಿಗ್ಬೋದೇನೋ. ಅಂದರೆ ಅವ್ರು ತಗೊಂಡಿರೋ ಇದ್ರ ಮೇಲೆ ಸಬ್ಜೆಕ್ಟ್ ಸಬ್ಜೆಕ್ಟ್ ತಗೊಂಡಿರ್ತಾರಲ್ಲ.
ಸಿಗ್ಬೋದೇನೋ. ಓ ಬುಕ್ ಮೇಲೆ ಬುಕ್ಕು ಯಾವ್ದು ತಗೊಂಡಿರ್ತಾರೆ? ಇಂಗ್ಲೀಷ್ ಬುಕ್ ತಗೊಂಡಿರ್ತಾರ, ಕನ್ನಡ ಬುಕ್ ತಗೊಂಡಿರ್ತಾರ?
ಹಾಂ, ಕನ್ನಡ ಬುಕ್ಕಲ್ಲ ಸಬ್ಜೆಕ್ಟು ಅವು.
ಸಬ್ಜೆಕ್ಟು ಯಾವ್ಯಾವ ಸಬ್ಜೆಕ್ಟ್ ಇದ್ದಾವ
ಹಾಂ ಹಾಂ, ಎಲ್ಲನೂ ಹೇಳ್ಬೇಕು ನಿನಗೆ.
ಹೇಳು. ಅದು ಯಾವ್ಯಾವ್ದು ನೀನು ಹತ್ತನೇ ಕ್ಲಾಸ್ ಗಂಟೆ ಯಾವ್ಯಾವ ಸಬ್ಜೆಕ್ಟ್ ಇದ್ದವು ನಿನಗೆ ಹತ್ತನೇ ಕ್ಲಾಸ್ ಗಂಟ?
ಹಾಂ, ಸಮಾಜ ಫಸ್ಟಿಂದ ಹೇಳ್ತೀನಿ.
ಹಾಂ, ಕನ್ನಡ ಒಂದು, ತಡು ತಡು, ಕನ್ನಡ ಒಂದು, ಎರಡು, ಮೂರು, ನಾಲ್ಕು,
ಕನ್ನಡ, ಇಂಗ್ಲೀಷು ಇಂಗ್ಲೀಷು ಸಮಾಜ, ವಿಜ್ಞಾನ, ಆಮೇಲೆ
ನಾಲ್ಕೆಯಾ?
ಏ ಇರು ಸುಮ್ಮನೆ ಹೇಳ್ತೀನಿ.
ಹ್ಞೂ ಏಳಾಯಿತು.
ಗಣಿತ,
ಐದು,
ಆಮೇಲೆ ಪಿ ಟಿ, ಆಮೇಲೆ ಇನ್ನೊಂದು ಸಬ್ಜೆಕ್ಟ್ ಕಂಪ್ಯೂಟರ್.
ಪಿ ಟಿ ಆರು, ಕಂಪ್ಯೂಟರ್ ಏಳು, ಏಳು ಸಬ್ಜೆಕ್ಟು.
ಏಳು ಸಬ್ಜೆಕ್ಟ್.
ಅರ್ಥ ಆಯಿತು ಅನ್ಕೋತೀನಿ.
ಹಿಂದಿ ತಗೊಂಡ
有人。
ನಾವು ಓದ್ ಹಾಂ ಹಿಂದಿ, ಓ ಹಿಂದಿ ಸೇರಿ ಎಂಟು, ಎಂಟು ಸಬ್ಜೆಕ್ಟ್ ಇವಳು ಓದಿರೋದು.
ಎಂಟು ಹಿಂದಿ.
ಆಗಿದ್ವಂತೆ ಹತ್ತನೇ ಕ್ಲಾಸ್ ಓದಬೇಕಾದ್ರೆ ಎಂಟು ಸಬ್ಜೆಕ್ಟು ಓದಿರೋದು ಇವಳು.
ಕೂತ್ಕೊ
ನಮೋ ಮಂಜುನಾಥ ನಮಸ್ತೆ.
ಬಂದ್ಬಿಟ್ಟು ಹಾಕ್ಬಿಟ್ಟು ಎಲ್ಲನೂ ಸುಮ್ಮನೆ ತಗೋತಾರದ.
ಹಲೋ ಹೇಳಿ sir. All the best. Video ನಿಮಗೆ ತುಂಬ ಇಷ್ಟ ಆಯಿತು ಅನ್ಕೋತೀನಿ ಇವತ್ತಿನ blog. Thank you, thank you so much.
ಹ್ಞೂ ನೀನು ಹೇಳ್ತಿ ಕನ್ನಡ ಬರೀಕಿಲ್ಲ ಅಂತ ಹಾಡ್ಕೊಳ್ಳಿ ಅಂತ.